Friends, welcome back to my channel. ನಾನು ಶೋಭಾ. ನಾನಿವತ್ತು ಮ್ಯಾಂಗೋ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿನ ಬಳಸಿ ಮ್ಯಾಂಗೋ ಕೊಕೊನಟ್ ಬರ್ಫಿನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರೋಂಥ ಸ್ವೀಟ್ ರೆಸಿಪಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ತುಂಬಾ ಕಡಿಮೆ ಪದಾರ್ಥನ ಯೂಸ್ ಮಾಡಿ ಮಾಡುವಂಥ ಸ್ವೀಟ್ ಇದು. ತುಂಬಾ ಚೆನ್ನಾಗಿರುತ್ತೆ ಮತ್ತು 10 10 ನಿಮಿಷದಲ್ಲಿ ನಾವು ರೆಡಿನ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರೋಂಥ ಬರ್ಫಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ತೆಂಗಿನಕಾಯಿ ಚಿಪ್ಪು ಏನು ಬರುತ್ತೆ ಅದು ತಗೊಂಡು ಅದ್ರ ಮೇಲೆ ಬ್ಲ್ಯಾಕ್ ಭಾಗ ಏನಿರುತ್ತೆ ಅದನ್ನೆಲ್ಲ ಬ್ಲ್ಯಾಕ್ ಭಾಗ ಎಲ್ಲ ರಿಮೂವ್ ಮಾಡಿಕೊಂಡು, ಸೊ ಒಂದು ಮಿಕ್ಸಿ ಜಾರ್ಗೆ ಒಂದೊಂದಾಗಿಯೇ ನೀವು ಬೇಕಾದರೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲು ಹಾಕಿ ಕೂಡ ಪೇಸ್ಟ್ ಮಾಡ್ಕೋಬೋದು. ಸೊ ನಾನಿಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಮತ್ತು ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದು ಪೇಸ್ಟ್ ಆಗಲ್ಲ. ಹಾಗಾಗಿ ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಬಿ ಒಂದು ಪಕ್ಕ ಎತ್ತಿಕೊಳ್ಳಿ. ಇಲ್ಲಿ ಒಂದೇ ಒಂದು ಮಾವಿನ ಹಣ್ಣನ್ನ ನಾನು ಒಳಗಡೆ ಇರೋಂಥ ಪಲ್ಪೆಲ್ಲನೂ ತೆಗೆದು, ಸೊ ಅದನ್ನು ನಾವು ಒಂದು ಪೇಸ್ಟಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಮ್ಯಾಂಗೋ ಪ್ಯೂರಿನ ರೆಡಿ ಮಾಡಿ ಇಟ್ಕೊಳ್ಳೋಣ ಫಸ್ಟು. ಸೊ ಎಲ್ಲ ಮ್ಯಾಂಗೋನು ಮಿಕ್ಸಿ ಜಾರ್ಗೆ ಹಾಕಿ, ಸೊ ಅದರದ್ದು ಆದಷ್ಟು ನೈಸಾಗಿ ಈ ರೀತಿಯಾಗಿ ಪ್ಯೂರಿ ಮಾಡಿ ಇಟ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ 10 ನಿಮಿಷದಲ್ಲಿ ಈ ಸ್ವೀಟ್ ಅನ್ನೋದು ರೆಡಿ ಆಗುತ್ತೆ. ತುಪ್ಪ ತಳ ಇರೋಂಥ ಕಡಾಯಿನ ನಾನು ಗ್ಯಾಸ್ ಆನ್ ಮಾಡಿ ಬಿಸಿಯಾಗಿ ಇಟ್ಟಿದ್ದೀನಿ. ಜಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಮತ್ತು ಇಲ್ಲಿ ನಾವು ಕೊಬ್ಬರಿದು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ, ಸೊ ಅದನ್ನು ಹಾಕಿ ಕೈ ಬಿಡಲಾರ್ದೆ ನಿಧಾನಕ್ಕೆ ತಿರುಗಿಸ್ಕೊತಾ ಇರಬೇಕು. ಸೊ ಅದರಲ್ಲಿ ನೀರು ಹಾಕಿರೋದನ್ನೆಲ್ಲನೂ ಪೂರ್ತಿಯಾಗಿ ಡ್ರೈ ಆಗೋವರೆಗೂ ನಾವು ತಿರುಗಿಸ್ತಾ ಇರಬೇಕಾಗತ್ತೆ. ತಿರುಗಿಸ್ತಾ ತಿರುಗಿಸ್ತಾ ಅದೇನು ಗಂಟಾಗೋದಾಗಲಿ, ಸೊ ತಳ ಅಂಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ನಿಮಗೆ ಕ್ರೀಮಿ ಟೆಕ್ಸ್ಚರ್ ಬೇಕು ಅಂತ ಹೇಳಿದ್ರೆ ಒಂದೇ ಒಂದು ಟೇಬಲ್ ಸ್ಪೂನ್ ಇಲ್ಲ ಒಂದು 10 ರೂಪಾಯಿ ಪ್ಯಾಕೆಟ್ ಹಾಲಿನ ಪುಡಿ ಸಿಗುತ್ತೆ. ಸೊ ಅದೊಂದು ಸ್ವಲ್ಪ ಹಾಲಿನ ಪುಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು ಪ್ಯಾಕೆಟ್ನ ಹಾಲಿನ ಪುಡಿನ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಗಂಟುಗಳೇನು ಆಗಬಾರ್ದು. ಇವೆಲ್ಲ ತಿರುಗಿಸ್ಕೊಂಡು ನೀರೆಲ್ಲನೂ ಪೂರ್ತಿಯಾಗಿ ಡ್ರೈ ಮಾಡ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ಲಾಸ್ಟಲ್ಲಿ ನಾವು ಮ್ಯಾಂಗೋ ಪ್ಯೂರಿನ ಸೇರಿಸ್ಕೋಬೇಕು. ಫಸ್ಟು ನಾವು ಕೊಬ್ಬರಿನ ನಾವು ನೀರು ಹಾಕಿ ಪೇಸ್ಟ್ ಮಾಡಿರೋದ್ರಿಂದ ಅದರ ಒಳಗಡೆ ಇರುವಂಥ ನೀರು ಅಂಶನ ನಾವು ಡ್ರೈ ಮಾಡ್ಕೋಬೇಕು. ಸೊ ನೀವು ಬೇಕಾದರೆ ಒಂದು ಸ್ವಲ್ಪ ಹಾಲು ಕೂಡ ಹಾಕಿ ಪೇಸ್ಟ್ ಮಾಡ್ಕೋಬೋದು. ನಂಗೆ ಹಾಲು ಇಷ್ಟ ಆಗಲ್ಲ ಅಂತೇಳಿ ನಾನು ನೀರೇ ಹಾಕಿ ಪೇಸ್ಟ್ ಮಾಡಿದ್ದೀನಿ. ಇಲ್ಲಿ ಮಾವಿನ ಹಣ್ಣು ಪ್ಯೂರಿ ಏನಿದೆ, ಸೊ ಅದನ್ನು ಸೇರಿಸ್ಕೊಂಡು ಇವಾಗ ಕೈ ಬಿಡಲಾರ್ದೆ ತಿರುಗಿಸ್ಕೊತಾ ಇರೋಣ. ಸೊ ತುಪ್ಪ ಲಾಸ್ಟಲ್ಲಿ ಬೇಕಾಗತ್ತೆ ಅಷ್ಟೇ. ಜಸ್ಟ್ 1 ಟೇಬಲ್ ಸ್ಪೂನ್ಗಿಂತ ಕಡಿಮೆ ತುಪ್ಪನೇ ಯೂಸ್ ಮಾಡಿದ್ದೀನಿ ನಾನು. ಸೈಡೆಲ್ಲ ತಳ ಅಂಟೋಗಿ ಬಿಡ್ದಿರ ನಾವು ನಿಧಾನಕ್ಕೇ ಈ ಥರ ಫ್ರೈ ಮಾಡ್ಕೊತ ಮಾಡ್ಕೊತಾನೆ ನಮಗೆ ಡ್ರೈ ಆಗ್ತಾ ಬರುತ್ತೆ. ಸೊ ನೋಡ್ತಾ ಇದ್ರಲ್ಲ, ನಾವು ಎಷ್ಟು ಫ್ರೈ ಮಾಡ್ತಾ ಇದ್ದಂಗೆ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ತಳ ಅಂಟೋದಕ್ಕೆಲ್ಲ ಬಿಡಬಾರ್ದು. ತಳ ಅಂಟ್ಬಿಟ್ರೆ ಕಲರ್ ಚೇಂಜ್ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಇರೋದಿಲ್ಲ. ಹಾಗಾಗಿ ನಾನು ತಿರ್ಗಿಸ್ಕೊತಾನೆ ಇದ್ದೀನಿ. ಸೊ ಈ ರೀತಿಯಾಗಿ ಒಟ್ಟುಗೂಡಬೇಕು ಒಂದತ್ರ. ಸೊ ಅಲ್ಲಿವರೆಗೂ ತಿರ್ಗಿಸ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಸೊ ಇದನ್ನು ಪೂರ್ತಿಯಾಗಿ ಡ್ರೈ ಆಗಿದೆ ಅಲ್ವಾ, ಒಂಚೂರು ನೀರು ಇಲ್ದಿರೆ ನಮಗಿನ್ನೇನು ಒಟ್ಟುಗೂಡ್ತಾ ಇದೆ ಎಲ್ಲ ಅಂದಮೇಲೆ, ಸೊ ಒಂದು ತಟ್ಟೆಗೆ ನಾವು ಒಂದು ಸ್ವಲ್ಪ ತುಪ್ಪ ಹಾಕಿ ಅಪ್ಲೈ ಮಾಡ್ಕೋಬೇಕು. ಸೊ ಅದಾದಮೇಲೆ ಮಿಕ್ಕಿದಂಥ ತುಪ್ಪ ನೋಡಿ, 1 ಟೇಬಲ್ ಸ್ಪೂನ್ಗಿಂತ ಕಡಿಮೆನೇ ತುಪ್ಪ ಯೂಸ್ ಮಾಡಿದ್ದೀನಿ ನಾನು. ಲಾಸ್ಟಲ್ಲಿ ಇನ್ನೇನು ಗ್ಯಾಸ್ ಆಫ್ ಮಾಡ್ತೀವಿ ಅಂದಾಗ ಇರೋಷ್ಟು ತುಪ್ಪನೂ ಹಾಕಿ ಇನ್ನೊಂದು ಸರಿ ತಿರುಗಿಸ್ಕೊಂಡು ನಾವು ಈ ರೀತಿಯಾಗಿ ಉಂಡೆ ಕಟ್ಟೋಕೆ ಬರ್ತಾ ಇದೆ ಅಂದಾಗ ನಾವು ಇದು ಆಗಿದೆ ಅಂತ ಅಂದ್ಕೊಂಡು ನಾವು ತೆಗಿಬೇಕಾಗತ್ತೆ. ಸೊ ಇವಾಗ ಗ್ಯಾಸ್ನ ಆಫ್ ಮಾಡಿದ್ದೀನಿ ನಾನು. ಮನೆಗೆ ಯಾರನ್ನ ಬರೋರು ಇದ್ದಾಗ ಸೊ ದಿಢೀರಂತ ಮಾವಿನ ಹಣ್ಣು ಏನಾನ ಇದ್ದರೆ, ಇವಾಗ ಮಾವಿನ ಹಣ್ಣು ಸೀಸನು ಇರೋದ್ರಿಂದ ಸೊ ಈ ರೀತಿಯಾಗಿ ಮಾಡಿಕೊಂಡು ಸೊ ಬೇರೆ ಬೇರೆ ಅಂತ ಸ್ನ್ಯಾಕ್ಸ್ ಐಟಮ್ನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತಾ ಸೊ ಇವತ್ತು ಈ ರೀತಿಯಾಗಿರುವಂಥ ಕೊಕೊನೆಟ್ ಮ್ಯಾಂಗೋ ಬರ್ಫಿನ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಕಡಾಯಿಂದ ತೆಗೆದು ನಾವು ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ವಲ್ಲ, ಆ ತುಪ್ಪನ ಆ ತಟ್ಟೆಗೇನೆ ಸೊ ಇರೋಂಥ ಮ್ಯಾಂಗೋ ಮತ್ತು ಕೊಕೊನೆಟ್ ಮಿಶ್ರಣ ಎಲ್ಲನೂ ಹಾಕಿ ಸೊ ಎಲ್ಲ ನಮ್ಗೆ ಯಾವ ಲೆವೆಲ್ ಬೇಕೋ ಆ ಲೆವೆಲ್ಗೆ ನಾವು ಸೆಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು, ಚೆನ್ನಾಗಿ ಡ್ರೈ ಆಗಿ ಬರ್ಫಿಗೆ ನಮಗೆ ಕಟ್ ಮಾಡೋದಕ್ಕೆ ರೆಡಿಯಾಗಿರುತ್ತೆ. ನೋಡ್ಬೋದು ಇವಾಗ ರೆಡಿಯಾಗಿದೆ. ನಾನು ಹಾಫ್ ಆನ್ ಅವರ್ ಆಯಿತು. ಇದನ್ನು ನಾನು ಇವಾಗ ಪೀಸಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನೋಡಿಕೊಂಡು ಪೀಸಸ್ನ ಮಾಡಿ ಇಟ್ಕೊಳ್ಳಿ. ಸೊ ನಾನು ಈ ರೀತಿಯಾಗಿ ಸ್ಕ್ವೇರ್ ಟೈಪು ಪೀಸ್ನ ಮಾಡಿದ್ದೀನಿ. ಸೊ ಇದೆಲ್ಲ ನೀವು ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ದಿವಸ ಅಂದೇನು ಒಂದು ದಿವಸಕ್ಕೆ ಖಾಲಿ ಆಗಿಬಿಡುತ್ತೆ. ಎಲ್ಲರೂ ಒಂದೊಂದು ಪೀಸ್ ತಿಂತಾಯಿದ್ರೆ ಸೊ ಒಂದೇ ದಿವಸದಲ್ಲಿ ಖಾಲಿ ಆಗುವಂಥ ತುಂಬಾ ಸಾಫ್ಟ್ ಆಗಿರುವಂಥ ಸ್ವೀಟ್ ರೆಸಿಪಿ ಇದು. ಸೊ ನೋಡ್ತಾ ಇದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತಿನ ಈ ಮ್ಯಾಂಗೋ ಕೊಕೊನೆಟ್ ಬರ್ಫಿ ಹೇಗನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಸೊ ಎಲ್ಲನೂ ನಾನು ಈ ರೀತಿಯಾಗಿ ತೆಗಿತಾ ಇದ್ದೀನಿ. ಒಂದು ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಕ್ದಿರ ಆಚೆ ಕೂಡ ಇಟ್ಕೊಂಡು ಹಾಗೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಡೈಲಿ ಒಂದೊಂದು ಪೀಸ್ ಕೊಡಿ. ಸೊ ಮನೆಯವರೆಲ್ಲರೂ ಒಂದೊಂದು ಪೀಸ್ ಎತ್ಕೊಂಡ್ರೆ ಅವಾಗೆ ಖಾಲಿ ಆಗಿಬಿಡುತ್ತೆ. ಸೊ ಒಂದು ಮಾವಿನ ಹಣ್ಣಲ್ಲಿ ಮಾಡಿದ್ದೀನಿ. ಸೊ ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟ್ ಆಗಿರುವಂಥ ಮ್ಯಾಂಗೋ ಕೊಕೊನೆಟ್ ಬರ್ಫಿ ಮಾಡೋದನ್ನು ತೋರಿಸಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. ಮತ್ತು ಇವತ್ತಿನ ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ಡೈಲಿ ವಿಡಿಯೋಸ್ ನಿಮಗೆ ಬರುತ್ತೆ. ಮತ್ತು ರಂಗೋಲಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.